See, one of the popular sum ಬಂದ್ಬಿಟ್ಟು to find out the vowels, ವೋವೆಲ್ಸ್ನ find out ಮಾಡೋದು ಅಂತಾರೆ ಅಥವಾ ಕಾನ್ಸನೆಂಟ್ನ ಫೈಂಡ್ ಔಟ್ ಮಾಡೋದು ಅಂತಾರೆ. ಹೆಂಗೆ, how do we do that in the Python ಅಂದರೆ, directly write the function count vowels. Okay, count vowels. First ವೋವೆಲ್ಸ್ನ declare ಮಾಡ್ಕೋಬೇಕು ಸ್ಟ್ರಿಂಗಲ್ಲಿ. A E I O U ಇದು small letter, A E I O U ಇದು ಕ್ಯಾಪಿಟಲ್ ಲೆಟರ್. ನೆಕ್ಸ್ಟ್ ಏನು, ಒಂದು ಕೌಂಟರ್ ಹಿಡ್ಕೊ, start from zero. If C H, sorry, loop ಹೊಡಿಬೇಕು ಅದಕ್ಕೆ, ಲೂಪ್ ಸಿ ಎಚ್ ಬೇಡ, ಫಾರ್ ಸಿ ಎಚ್ ಇನ್ ಯಾವುದರಲ್ಲಿ ಎಸ್ ಅಂತ ತಗೊಳ್ಳೋಣ. In case declared as S ಅಂತ ಸ್ಟ್ರಿಂಗಲ್ಲಿ ಇಲ್ಲಿ ಏನಾದರೂ ಡಿಕ್ಲೇರ್ ಮಾಡಪ್ಪ ಎಸ್ ಅಲ್ಲಿ, ನನ್ನ ನನ್ನ ಹೆಸರೇ ಡಿಕ್ಲೇರ್ ಮಾಡೋಣ. ಹ್ಞೂ ಹ್ಞೂ ಎಸ್ ಅಂತ ಡಿಕ್ಲೇರ್ ಮಾಡೋ ಇದ್ದರೆ if C H in vowels, vowels ಅಲ್ಲಿ ಏನಾದರೂ ಇತ್ತು ಅಂದರೆ count plus equals to one. Next return count, return ಮಾಡೋಕೆ ಅಂದರೆ ಎಷ್ಟು ವೋವೆಲ್ಸ್ ಇದಾವೆ ಅಂತ ಗೊತ್ತಾಗುತ್ತೆ. ಭಾಳ ಸಿಂಪಲ್ ಇದೆ. Make sure to declare the vowels ಅಷ್ಟೇ. Yeah, thank you, bye.